ಯಾವುದೇ ಎಕನಾಮಿಕ್ ಸಿಸ್ಟಮ್ಸ್ ಇರಲಿ ಅಥವಾ ಒಂದು ಆರ್ಥಿಕತೆಯ ಪ್ರಕಾರ ನಾವು ನೋಡ್ತೀವಿ ದೇಶದ್ದು ಅಂತ ಅಂದರೆ banks ಗಳ ರೋಲು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. Because ನಮ್ಮ ನಿಮ್ಮವರೆಗೂ ಹಣ ತಲುಪಿಸೋರು ಯಾರು? banks ಗಳು.
It's what you can buy with what you've got. That's what counts. It's a question of economics.
ಇವತ್ತಿನ ವಿಡಿಯೋ ಮೂಲಕ ಇದ್ರ ಬಗ್ಗೆನೇ ನಾನು ಮಾತಾಡೋಕೆ ಹೋಗ್ತಾ ಇರ್ತಕ್ಕಂಥದ್ದು. ಇಂಡಿಯನ್ ಮಾರ್ಕೆಟ್ಸಲ್ಲಿ ಮೋರ್ ದ್ಯಾನ್ ಫೈವ್ ಸಿಕ್ಸ್ ಪರ್ಸೆಂಟೇಜ್ನಷ್ಟು ಒಂದು ಡೌನ್ಫಾಲ್ ರೀಸೆಂಟ್ ದಿನಗಳಲ್ಲಿ ಬ್ರಾಡರ್ ಮಾರ್ಕೆಟ್ಸ್ಗಳಲ್ಲಿ ಕಂಡು ಬಂದಿದೆ. ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಕಂಪ್ನೀಸ್ಗಳಂತೂ ಹೇಳೋ ಥರನೇ ಇಲ್ಲ, ಇಪ್ಪತ್ತು ಪರ್ಸೆಂಟು ಥರ್ಟಿ ಪರ್ಸೆಂಟ್ ಎಲ್ಲ ಸುಮ್ಮ ಸುಮ್ಮನೆ ಬಿದ್ದೋಗಿದೆ ಮಾರ್ಕೆಟ್ಸ್ಗಳಲ್ಲಿ. ಈ ವಿಚಾರದಲ್ಲಿ ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because there are certain ಪಾಯಿಂಟ್ಸ್ಗಳು ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾ ಇದ್ದೀನಿ. ಓವರ್ ಆಲ್ ಯಾವ ರೀತಿ ಬ್ಯಾಂಕಿಂಗ್ ಸೆಕ್ಟರ್ ಇವತ್ತಿನ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ, ಏನೇನೆಲ್ಲ ಕೀ ಪಾಯಿಂಟ್ಸ್ಗಳು, ಡೇಟಾ ಪಾಯಿಂಟ್ಸ್ಗಳು ಆಸ್ ಅನ್ ಇನ್ವೆಸ್ಟರ್ ನಮಗೆ ಗೊತ್ತಿರಬೇಕು. ಆ್ಯಂಡ್ ವೆರಿ ವೆರಿ ಇಂಪಾರ್ಟೆಂಟ್ಲಿ ಏನು ಅವಕಾಶಗಳಿದೆ, ರಿಸ್ಕ್ ಇದೆ, ಈ ಎಲ್ಲದರ ಬಗ್ಗೆ ಇನ್ ಡೀಟೇಲ್ ಮಾಹಿತಿ ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ಇದಾಗಿರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಲಾಸ್ಟಲ್ಲಿ ನಾನು ಡಿಸ್ಕಷನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಜಸ್ಟ್ ಒಂದು three hundred four hundred five hundred ರುಪೀಸ್ಗಳಲ್ಲಿ ಹನ್ನೆರಡು ಹದಿಮೂರು banks ಗಳನ್ನು ಒಂದೇ ಸತಿಗೇನೆ ಶೇರ್ಗಳನ್ನು ಪರ್ಚೇಸ್ ಮಾಡೋದು ಯಾವ ರೀತಿ ಮಾಡಬಹುದು ಅನ್ನೋದನ್ನು ಕೂಡ ಈ ವಿಡಿಯೋ ಮೂಲಕ ನಾನು ಡಿಸ್ಕಷನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಸಖತ್ ಇಂಟ್ರೆಸ್ಟಿಂಗ್ ವಿಡಿಯೋ, ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂದರೆ. First of all banking sector ಅಂತ ನಾನು ಹೇಳಿದ ತಕ್ಷಣ ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಾ ಇರ್ಬೋದು, very most important crucial sector ಅಂತ ಹೇಳ್ಬೋದು ಯಾವುದೇ ಒಂದು ದೇಶದಲ್ಲಿ. Because ದುಡ್ಡಿನ ವ್ಯವಹಾರಗಳಲ್ಲಿ ಡೈರೆಕ್ಟಾಗಿ ಇನ್ವಾಲ್ವ್ ಆಗಿರ್ತಕ್ಕಂಥವ್ರು ಇವರು. ಬ್ರಾಡರ್ ಆಗಿ ನಾವು ನೋಡ್ತೀವಿ ಅಂತಂದರೆ ಮೂರು ಕೆಟಗರೀಸ್ಗಳು ಬರುತ್ತೆ, ಬಟ್ ವೆರಿ ಇಂಪಾರ್ಟೆಂಟ್ಲಿ ಎರಡು ಇಂಪಾರ್ಟೆಂಟ್ ಕೆಟಗರಿಗಳು ಇದರಲ್ಲಿ ಬರುತ್ತೆ. ಒಂದು ಪಬ್ಲಿಕ್ ಸೆಕ್ಟರ್ banks ಗಳು, ಇನ್ನೊಂದು ಪ್ರೈವೇಟ್ ಸೆಕ್ಟರ್ banks ಗಳು ಅಂತ ಹೇಳ್ತಾರೆ. ಈಗ ಎಸ್ ಬಿ ಐ ಈ ರೀತಿಯ ಅಂತ ಗೌರ್ಮೆಂಟ್ ಅಂಡರಲ್ಲಿ ಬರ್ತಕ್ಕಂತಹ ಒಂದು ಬ್ಯಾಂಕ್ಸ್ಗಳೇನಿದೆಯೋ ಪಬ್ಲಿಕ್ ಸೆಕ್ಟರ್ banks ಗಳು ಅಂತ ಹೇಳ್ಬೋದು. ಪ್ರೈವೇಟ್ ಸೆಕ್ಟರ್ ಅಂದರೆ H D F C, I C I C ಈ ರೀತಿಯಾಗಿ ಕೆಲಸ ಮಾಡ್ತಕ್ಕಂಥ ಪ್ರೈವೇಟ್ ಸೆಕ್ಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥ banks ಗಳಿದೆ. ಇವತ್ತಿನ ಮಟ್ಟಿಗೆ ಬ್ಯಾಂಕಿಂಗ್ ಸೆಕ್ಟರ್ ಪ್ರಕಾರ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, number of offline and online A T ಎಮ್ಸ್ಗಳು ಎರಡು ಲಕ್ಷ ಐವತ್ತೆರಡು ಸಾವಿರ ಎ ಟಿ ಎಮ್ಸ್ಗಳು as of two thousand twenty two ಇರ್ತಕ್ಕಂಥದ್ದು. ಟೋಟಲ್ ಬ್ಯಾಂಕ್ ಬ್ರಾಂಚಸ್ಗಳನ್ನ ನಾವು ನೋಡ್ತೀವಿ ಅಂತಂದರೆ ಇಂಡಿಯಾದಲ್ಲಿ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಬ್ರಾಂಚಸ್ಗಳಿದೆ. ಟೋಟಲ್ ಡೆಪಾಸಿಟ್ಸ್ ಟೂ ಟ್ರಿಲಿಯನ್ ಡಾಲರ್ಕಿನ ಜಾಸ್ತಿ ಒಂದು ಅಮೌಂಟ್ ಏನಿದೆ ಇವತ್ತಿನ ಮಟ್ಟಿಗೆ ಡೆಪಾಸಿಟ್ಸ್ಗಳು ಇರ್ತಕ್ಕಂಥದ್ದು. ಇನ್ಫ್ಯಾಕ್ಟ್ ಹೇಳಬೇಕು ಅಂತ ಅಂದರೆ, as per the data, the banking industry in India has historically been one of the most stable systems globally. Global ಲೆವೆಲಲ್ಲೇ ನೋಡ್ತೀವಿ ಅಂತಂದರೆ ತುಂಬ ಸ್ಟೇಬಲ್ ಇರ್ತಕ್ಕಂತಹ ಒಂದು ಬ್ಯಾಂಕಿಂಗ್ ಸಿಸ್ಟಮ್ ಇಂಡಿಯಾದಲ್ಲಿ ಇರ್ತಕ್ಕಂಥದ್ದು, ಏನೇ ಒಂದು ವಿಚಾರಗಳಾಗಿದ್ರು ಕೂಡ. ಆ್ಯಂಡ್ ಹಾಗೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಪಾಪ್ಯುಲೇಷನ್ ಪ್ರಕಾರ ನೋಡ್ತೀವಿ ಅಂತ ಅಂದರೆ ಫಿಫ್ಟಿ ತ್ರೀ ಪರ್ಸೆಂಟೇಜ್ನಷ್ಟು ಅಕೌಂಟ್ ಓಪನ್ ಆಗಿರೋದ್ರಲ್ಲಿ ಇನ್ಕ್ರೀಸ್ ಆಗಿರುತ್ತೆ financial two thousand sixteen to seventy eight percentage. Reason ನಿಮಗೆ ಗೊತ್ತಿದೆ, ಪ್ರಧಾನಮಂತ್ರಿ ಯೋಜನೆ ಅಂಡರಲ್ಲಿ ಸುಮಾರು ರೀತಿಯಾದಂತಹ ಒಂದು ಫೆಸಿಲಿಟೀಸ್ಗಳೇ ಇರ್ಬೋದು, ಹಾಗೆ ಯೋಜನೆಗಳನ್ನು ಗೌರ್ಮೆಂಟ್ ಕಡೆಯಿಂದ ಸಪೋರ್ಟ್ ಈ ಒಂದು ಸೆಕ್ಟರ್ಗೆ ಸಿಗ್ತಾ ಇದೆ. ಸೆವೆಂಟಿ ಏಟ್ ಪರ್ಸೆಂಟೇಜ್ನಷ್ಟು ಗ್ರೋತ್ ಅಂತ ಹೇಳ್ಬೋದು. ಕರ್ಸರ್ನ ಫಾಲೋ ಮಾಡಿ. ಆ್ಯಂಡ್ ಎನ್ ಪಿ ಎ ಅಂತ ಹೇಳ್ತಾರೆ, ನೆಟ್ ಎನ್ ಪಿ ಎ ಅಂತ. ಇನ್ ಸಿಂಪಲ್ ವರ್ಡ್ಸಲ್ಲಿ ಹೇಳಬೇಕು ಅಂತಂದರೆ ಬ್ಯಾಂಕಲ್ಲಿ ಡಿಫಾಲ್ಟ್ ಆಗಿರೋ ಹಣಗಳಿರ್ಬೋದು, ಸುಮ್ಮ ಸುಮ್ಮನೆ ವೇಸ್ಟ್ ಆಗಿರುತ್ತೆ ಮನಿ, ಅದರಿಂದ ಏನು ರಿಟರ್ನ್ ಜನರೇಟ್ ಆಗ್ತಾ ಇರಲ್ಲ banks ಗಳಿಗೆ, ಇಂಟ್ರೆಸ್ಟ್ ಇಂಟ್ರೆಸ್ಟ್ ಏನೂ ಬರ್ತಾ ಇರಲ್ಲ.
ಆ ರೀತಿ ಅಂತ ಅಮೌಂಟ್ ಜಾಸ್ತಿ ಇರಬಾರ್ದು, ಅದಕ್ಕೆ ಸರ್ಟನ್ ಕ್ಯಾಪ್ಸ್ ಇದೆ. ಇದ್ರ ಪ್ರಕಾರ ನೋಡ್ತೀವಿ ಅಂತಂದರೆ net N P A overall ಆಗಿ ನೋಡಬೇಕು ಅಂತಂದರೆ ಹತ್ತು ವರ್ಷದಲ್ಲೂ ಒನ್ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಹತ್ತತ್ರ ಇರುತ್ತೆ, which is very good. Basically continuous improvement ಇರ್ಬೋದು, ಅಸೆಟ್ ಕ್ವಾಲಿಟಿಗಳೇನಿದೆಯೋ ಇಂಪ್ರೂವ್ಮೆಂಟ್ಗಳು ಬಂದು ನಾನ್ ಪರ್ಫಾರ್ಮಿಂಗ್ ಅಸೆಟ್ಸಲ್ಲಿ ಕಡಿಮೆ ಗ್ರೋತನ್ನು ಕಾಣುತ್ತೆ. ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು ಯಾವುದೇ ಒಂದು ವಿಚಾರದಲ್ಲಿ, ಬ್ಯಾಂಕಿಂಗ್ ವಿಚಾರದಲ್ಲಿ ನೋಡ್ತೀವಿ ಅಂತಂದರೆ, because ಸುಮ್ಮನೆ ಹಣ ವೇಸ್ಟ್ ಆಗಲ್ಲ, ಅವ್ರ ಹತ್ರ ಹಣ ವೇಸ್ಟ್ ಆಗಬಾರ್ದು, ಹಣ ವರ್ಕ್ ಆಗ್ತಾ ಇರಬೇಕು. ನಾವು ಅವ್ರ ಹತ್ರ ಡೆಪಾಸಿಟ್ ಕೊಡ್ತೀವಿ, ಅವರ ಹಣವನ್ನು ತೊಗೊಂಡೋಗಿ ಲೋನ್ ಕೊಡ್ತಾರೆ, ಅದರಿಂದ ಇಂಟ್ರೆಸ್ಟ್ ಜನರೇಟ್ ಆಗುತ್ತೆ, ಡೆಪಾಸಿಟ್ರಿಗೂ ಸರ್ಟನ್ ಲಾಭ, ಬಟ್ ಬ್ಯಾಂಕಿಗೆ ಇನ್ ಬಿಟ್ವೀನ್ ಇರೋದಕ್ಕೆ ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ಅಂತ ಹೇಳ್ತಾರೆ. ಸೊ ನಮಗೆ ಕೊಡೋ ಡೆಪಾಸಿಟಿಗೆ ಕೊಡೋ ಇಂಟ್ರೆಸ್ಟು ಅವ್ರ ಕಡೆಯಿಂದ ಇಂಟ್ರೆಸ್ಟ್ ಕಲೆಕ್ಟ್ ಮಾಡೋದ್ರಲ್ಲಿ ಉಳ್ಕೊಳ್ಳೋ ಡಿಫ್ರೆನ್ಸ್ ಏನಿದೆಯೋ ಅದನ್ನು ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ಅಂತ ಹೇಳ್ತಾರೆ. ಎನ್ ಪಿ ಎ ಜಾಸ್ತಿ ಆಗಬಾರ್ದು. ಆ ವಿಚಾರದಲ್ಲಿ ಎಫಿಷಿಯೆಂಟ್ಲಿ ಎಂಟೈರ್ ಬ್ಯಾಂಕ್ಸ್ಗಳು ಓವರಾಲ್ ಆಗಿ ನೋಡ್ತೀವಿ ಅಂತಂದರೆ ಬ್ಯಾಂಕಿಂಗ್ ಸಿಸ್ಟಮ್ ಚೆನ್ನಾಗಿ ಪರ್ಫಾರ್ಮ್ ಆಗ್ತಿದೆ ಭಾರತದಲ್ಲಿ. ಮುಂದುವರೆದಕ್ಕಿಂತ ಮುಂಚೆ ಇನ್ವೆಸ್ಟ್ಮೆಂಟ್ ಜರ್ನಿ ಸ್ಟಾರ್ಟ್ ಆಗಬೇಕು ನಿಮ್ಮದು ಅಂತಂದ್ರೆ ನಿಮ್ಮ ಹತ್ರ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಇರ್ತಕ್ಕಂಥದ್ದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ಬ್ಲಿಂಕ್ ಎಕ್ಸ್ ಅಂತಕ್ಕಂಥ ಬ್ರ್ಯಾಂಡ್, ಜೆ ಎಂ ಫಿನಾನ್ಷಿಯಲ್ ಅಂಡರಲ್ಲಿ ಬರ್ತಕ್ಕಂಥ ಬ್ರ್ಯಾಂಡ್ ಇದಾಗಿರುತ್ತೆ. ಇವರು ಹೊಸ ಪ್ಲಾನ್ಸ್ಗಳನ್ನು ಅನೌನ್ಸ್ ಮಾಡಿದ್ದಾರೆ. ಇವರು ಹೇಳೋ ಪ್ರಕಾರ ಹೊಸ ಕ್ಯಾಟಗರೀಸ್ಗಳಲ್ಲಿ ಮೂರು ಒಂದು ಪ್ಲಾನ್ಸ್ಗಳು ಬರುತ್ತೆ. ಎರಡು ಮಂತ್ ಎರಡು ಮಂತ್ಗೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ, ಆರು ತಿಂಗಳಿಗೆ ಐನೂರ ತೊಂಬತ್ತೊಂಬತ್ತು ರೂಪಾಯಿ, ಹನ್ನೆರಡು ತಿಂಗಳಿಗೆ ಏಟ್ ನೈಂಟಿ ನೈನ್ ರುಪೀಸ್ ನೀವು ಕೊಟ್ಟಿದ್ದೆ ಆದರೆ complete N S C, N F O, equity delivery ಇರ್ಬೋದು, ಇಂಟ್ರಾಡೇ ಇರ್ಬೋದು, I P ಒಸ್ಗಳು ಇರ್ಬೋದು, ಝೀರೋ ಬ್ರೋಕರೇಜ್ ನಿಮಗೆ ಸಿಗುತ್ತೆ. ಝೀರೋ ಬ್ರೋಕರೇಜ್ ಪ್ಲಾನ್ ಈ ರೀತಿಯಂಥ ಒನ್ ಟೈಮ್ ಅಮೌಂಟನ್ನು ಕೊಡೋದ್ರ ಮೂಲಕ ನೀವು ಎಕ್ಸೆಸ್ ಮಾಡ್ಬೋದು. ಕಸ್ಟಮೈಸಬಲ್ ಡ್ಯಾಶ್ ಬೋರ್ಡ್ ಇರ್ಬೋದು, ಬೇಸಿಕಲಿ ಟ್ರೇಡಿಂಗ್ ಸ್ಟೈಲ್ ನಿಮ್ಮ ಒಂದು ಟ್ರೇಡಿಂಗ್ ಸ್ಟೈಲ್ಗೆ ತಕ್ಕ ಹಾಗೆ ಅಡಾಪ್ಟ್ ಆಗ್ತಕ್ಕಂತಹ ಡ್ಯಾಶ್ ಬೋರ್ಡ್ ಇರ್ಬೋದು. ಸೂಪರ್ ಸ್ಮಾರ್ಟ್ ವಾಚ್ ಲಿಸ್ಟ್ಗಳನ್ನು ಇವರು ಕೊಡ್ತಾ ಇದ್ದಾರೆ. ಸೊ that ನಿಮ್ಗೆ ಯಾವುದೇ ಒಂದು ಫೇವ್ರೇಟ್ stocks ಇದೆ ಅಂತಂದರೆ ಎಫರ್ಟ್ಲೆಸ್ಲಿ ನೀವು ಟ್ರ್ಯಾಕ್ ಮಾಡ್ಬೋದು. ಎಕ್ಸ್ಪರ್ಟ್ಸ್ಗಳು ಕೊಡ್ತಕ್ಕಂತಹ ರಿಸರ್ಚ್ ಕಾಲ್ಸ್ಗಳಿರ್ಬೋದು, ಸ್ಟ್ರಾಟಜಿ ಬಿಲ್ಡರ್ ಇರ್ಬೋದು, ಹಾಗೆ ಡೆಡಿಕೇಟೆಡ್ ರಿಸರ್ಚ್ ಟೂಲ್ಸ್ಗಳಿರ್ಬೋದು. ಇದೆಲ್ಲ ನಿಮಗೆ ಒಂದು ಕಾನ್ಫಿಡೆನ್ಸೇ ಇರ್ಬೋದು, ಹಾಗೆ ವೆಲ್ ಇನ್ಫಾರ್ಮ್ ಡಿಸಿಷನ್ನ ರೈಟ್ ಟೈಮಲ್ಲಿ ತಲುಪಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡುತ್ತೆ. ಆ್ಯಂಡ್ ಆಲ್ರೆಡಿ ಹೇಳಿರೋ ಪ್ರಕಾರ ಜೆ ಎಂ ಫಿನಾನ್ಷಿಯಲ್ಸ್ ತುಂಬ ವರ್ಷದಿಂದ ಎಕ್ಸ್ಪರ್ಟೈಸ್ ಹಾಗೆ ತುಂಬ ವರ್ಷದಿಂದ ಈ ಒಂದು ಫೀಲ್ಡಲ್ಲಿ ಇರ್ತಕ್ಕಂತಹ ಪ್ಲೇಯರ್ ಇವರಾಗಿರ್ತಾರೆ. ನಿಮಗೆ ಇಂಟ್ರೆಸ್ಟ್ ಇದೆ ಅಂತ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆಮೇಲೆ ನೀವು ಚೆಕ್ ಮಾಡ್ಬೋದು, ಅಕೌಂಟ್ ಓಪನ್ ಮಾಡ್ಕೊಳ್ಬೋದು ಇನ್ ಕೇಸ್ ನಿಮಗೆ ಆಸಕ್ತಿ ಇದೆ ಅಂತಂದರೆ. ಸೊ ಸಬ್ಜೆಕ್ಟ್ ಕಡೆಗೆ ಮೂವ್ ಆಗೋಣ. ಆ್ಯಂಡ್ ನೆಕ್ಸ್ಟ್ ಅಸೆಟ್ ಕ್ವಾಲಿಟಿ ಪ್ರಕಾರ ಅಥವಾ ಸಾರಿ ಅಸೆಟ್ ಪ್ರಕಾರ ನೋಡ್ತೀವಿ ಅಂತಂದರೆ ಟೋಟಲ್ ಬ್ಯಾಂಕಿಂಗ್ ಸೆಕ್ಟರ್ ಅಸೆಟ್ಸ್ಗಳಲ್ಲಿ ಆಲ್ಮೋಸ್ಟ್ ಸ್ಟೆಬಿಲಿಟಿ ಅದೇ ರೀತಿಯೇ ತೀರಾ ಜಾಸ್ತಿ ಆಗಿದೆ ಅಂತಲೂ ಹೇಳೋಕ್ಕೇನಾಗಲ್ಲ. ಸದ್ಯದ ಮಟ್ಟಿಗೆ two nine four six billion dollars, one billion ಅಂತಂದರೆ ನೂರು ಕೋಟಿ ಡಾಲರ್ಲಿರೋದ್ರಿಂದ ಎಂಬತ್ತೈದು ಟೈಮ್ಸ್ ಆಫ್ ನೂರು ಕೋಟಿ ಮಾಡಬೇಕು. So basically in simple words eighty five two nine four six sorry two nine four six U S billion ಡಾಲರ್ಸ್ನಷ್ಟು total asset ಇರುತ್ತೆ. Private sector, public sector separate ಆಗಿ ಮಾರ್ಕಿಂಗ್ ಇಲ್ಲಿದೆ, ಒಂದ್ಸತಿ ನೀವು ಪಾಸ್ ಮಾಡಿ ಚೆಕ್ ಮಾಡ್ಬೋದು. ಇವಾಗ ಇಂಟ್ರೆಸ್ಟ್ ಇನ್ಕಮ್ ಬಗ್ಗೆ ನಾವು ಮಾತಾಡಬೇಕಾಗುತ್ತೆ, because interest ಇನ್ಕಮಿಂದನೇ ಬ್ಯಾಂಕ್ಸ್ಗಳು ಗ್ರೋತ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ನಾನು ಆಲ್ರೆಡಿ ಹೇಳಿದೆ, ಇದು very very simple, most of the ಜನಗಳಿಗೆ ಆಲ್ರೆಡಿ ಗೊತ್ತಿರುತ್ತೆ. ಇದರ ಪ್ರಕಾರ ವೆರಿ ಇಂಟ್ರೆಸ್ಟಿಂಗ್ ಟ್ರೆಂಡನ್ನು ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಪ್ರೈವೇಟ್ ಸೆಕ್ಟರ್ಗಳನ್ನು ನೋಡಿ, ಈ ಯೆಲ್ಲೋ ಕಲರ್ಲಿ ಮಾರ್ಕ್ ಇದೆ ಅಲ್ವಾ, ಅಂದರೆ H D F C, I C I C ಈ ರೀತಿಯಂಥ ಬ್ಯಾಂಕ್ಸ್ಗಳೇನಿದೆಯೋ ಕನ್ಸಿಸ್ಟೆಂಟ್ ಗ್ರೋತ್ ಇಂಟ್ರೆಸ್ಟ್ ಇನ್ಕಮಲ್ಲಿ ಗ್ರೋತ್ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಬಿಲಿಯನ್ ಡಾಲರ್ಸಲ್ಲೇ ಇರುತ್ತೆ ಈ ಒಂದು ನಂಬರ್, ತುಂಬ ದೊಡ್ಡ ನಂಬರ್ ಆಗಿರುತ್ತೆ. ಸೊ ಹಾಗಾಗಿ ಬಿಲಿಯನ್ ಡಾಲರ್ಸಲ್ಲಿ ಕೊಡ್ತಾರೆ. ಬಟ್ ಗ್ರೋತನ್ನು ನೋಡಿ, ಗ್ರೋತಿನ ಪ್ರಕಾರ two thousand twenty two two thousand twenty ತ್ರೀಯಲ್ಲಿ public sector ಬ್ಯಾಂಕ್ಸ್ಗಳಲ್ಲಿ ಅಷ್ಟೊಂದು ಗ್ರೋತ್ ಏನು ಕಾಣಲಿಲ್ಲ. ಬಟ್ ವೆರಿ ರೀಸೆಂಟ್ಲಿ ತುಂಬ ರ್ಯಾಪಿಡ್ ಗ್ರೋತು, ಆಲ್ಮೋಸ್ಟ್ ಒಂದು ಟ್ವೆಂಟಿ ಪ್ಲಸ್ ಪರ್ಸೆಂಟೇಜ್ನಷ್ಟು ಗ್ರೋತ್ ಅಂತ ಹೇಳ್ಬೋದು. ಆ ರೀತಿಯಂಥ ಗ್ರೋತು ಪಬ್ಲಿಕ್ ಸೆಕ್ಟರ್ಸ್ಗಳಲ್ಲಿ ಕಂಡು ಬಂದಿದೆ. ಫಾರಿನ್ banks ಅಷ್ಟೊಂದು ನಾವು ತಲೆ ಕೆಡಿಸ್ಕೊಳ್ಳೋದೇನು ಬೇಡ ಈಗಿರೋ ಸದ್ಯದ ಕಂಡೀಷನ್ಗೆ, because public sector private sector main ಆಗಿ ವರ್ಕ್ ಮಾಡ್ತಕ್ಕಂಥದ್ದು ಭಾರತದಲ್ಲಿ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತೀವಿ ಅಂತ ಅಂದರೆ ಬೇಸಿಕಲಿ ಡೆಪಾಸಿಟ್ಸ್ಗಳಲ್ಲಿ ಗ್ರೋತ್ ಏನಿದೆಯೋ, <laughs> this is important. Basically two thousand ಟ್ವೆಂಟಿಯಿಂದ two thousand twenty ತ್ರೀವರೆಗೂ growth ಅಷ್ಟೊಂದು ಇರಲಿಲ್ಲ, because stock market ಬೂಮಿಂಗಲ್ಲಿತ್ತು. ಎಲ್ಲ ಮೋಸ್ಟ್ ಆಫ್ the ಜನಗಳು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಆಗ್ತಾ ಇದ್ರು. ಆ ರೀತಿಯಂಥ ಸಂದರ್ಭದಲ್ಲಿ ಡೆಪಾಸಿಟ್ಸ್ಗಳು ಬ್ಯಾಂಕಿಗೆ ಕಡಿಮೆ ಆಗ್ತಾ ಇತ್ತು. ಹಾಗಾಗಿ ಬ್ಯಾಂಕಿಂಗ್ ಸೆಕ್ಟರ್ ಅಷ್ಟೊಂದು ಪರ್ಫಾರ್ಮ್ ಆಗಿರಲಿಲ್ಲ ಆ ಒಂದು ಸಂದರ್ಭದಲ್ಲಿ. But very interesting trend point, recent data ಪ್ರಕಾರ ಮತ್ತೆ further additional growth comparing to ಈ ಮೂರು ವರ್ಷ ನಾಲ್ಕು ವರ್ಷದ ಗ್ರೋತ್ಗೆ ಕಂಪೇರ್ ಮಾಡ್ತೀವಿ ಅಂತಂದರೆ significant growth financial two thousand twenty ಫೋರಲ್ಲಿ ಡೆಪಾಸಿಟ್ಸ್ಗಳಲ್ಲಿ ಕಂಡು ಬಂದಿದೆ. ಜನ ಬ್ಯಾಂಕ್ಸ್ಗಳಲ್ಲಿ ಡೆಪಾಸಿಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, which is a good point ಬ್ಯಾಂಕ್ಸ್ಗಳ ವ್ಯೂವಲ್ಲಿ. And growth in bank credit ಪ್ರಕಾರ ನೋಡ್ತೀವಿ ಅಂತಂದರೆ ಬ್ಯಾಂಕ್ಸ್ಗಳು ಕೊಡೋ ಕ್ರೆಡಿಟಲ್ಲೂ ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಇದು ಶಾರ್ಟ್ ಟರ್ಮಲ್ಲಿ ಆಗಬಹುದು, but again over the long run ನಾವು ನೋಡ್ತೀವಿ ಅಂತಂದರೆ ಸ್ಟೆಬಿಲಿಟಿ ಪ್ರಕಾರ ಆಲ್ಮೋಸ್ಟ್ ಸ್ಟೇಬಲ್ ಆಗೇನೇ ಇದೆ. ರೀಸೆಂಟ್ ದಿನಗಳಲ್ಲಿ ನಾಲ್ಕು ವರ್ಷದಲ್ಲಿ ವಾಲಟಿಲಿಟಿ ಕಂಡು ಬಂದಿದೆ in terms of the bank credit. ಹಾಗೆ ನಾನು ಆಲ್ರೆಡಿ ಹೇಳ್ತಾ ಇದ್ದೆ, ಗೌರ್ಮೆಂಟ್ ಕಡೆಯಿಂದ ಸುಮಾರು ರೀತಿಯಾದಂತಹ ಫೆಸಿಲಿಟೀಸ್ಗಳೇನಿದೆಯೋ ಹಾಗೆ ಒಂದು ಸಪೋರ್ಟಿವ್ ಪಾಲಿಸೀಸ್ಗಳು ಕೂಡ ಬ್ಯಾಂಕಿಂಗ್ ಸೆಕ್ಟರ್ಲಿ ಬರ್ತಾ ಇದೆ. ನೀವು ಒಂದ್ಸತಿ ಪಾಸ್ ಮಾಡಿ ಚೆಕ್ ಮಾಡ್ಬೋದು ಯಾವ್ಯಾವ ಸೆಕ್ಟರ್ಗಳ ಯಾವ್ಯಾವ ಒಂದು ಯೋಜನೆಗಳು ಬ್ಯಾಂಕಿಂಗ್ ಸೆಕ್ಟರ್ಗೆ ಒಂದು ಪಾಸಿಟಿವ್ ಗ್ರೋತ್ ಆಗಿ ಕನ್ವರ್ಟ್ ಆಗ್ತಾ ಇದೆ ಇವತ್ತಿನ ಮಟ್ಟಿಗೆ, ಹಾಗೆ ಆಗ್ಬೋದು ಅಂತಕ್ಕಂಥದ್ದನ್ನು ನಾನು ಇಲ್ಲಿ ತೋರಿಸಿದ್ದೀನಿ, ಲಿಸ್ಟ್ ಮಾಡಿ. ಸೊ ಇವಾಗ ಬರ್ತಕ್ಕಂಥ ಪ್ರಶ್ನೆ, ಯಾವ ರೀತಿಯಾಗಿ ಕ್ಯಾಪಿಟಲೈಸ್ ಮಾಡ್ಕೊಳ್ಬೋದು ಇದನ್ನು, ಅಥವಾ ನಾವು ಯಾವ ರೀತಿ ಆಸ್ ಅನ್ ಇನ್ವೆಸ್ಟರ್ ಇದನ್ನು ಉಪಯೋಗಿಸ್ಕೊಳ್ಬೋದು ನಮ್ಮ ಒಂದು ದೃಷ್ಟಿಕೋನದಲ್ಲಿ ಅಂತಂದರೆ, ಒಂದು ಇಂಡಿವಿಜುವಲ್ ಬ್ಯಾಂಕ್ಸ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡ್ಬೋದು. ಬಟ್ ಅಗೇನ್ ರಿಸ್ಕ್ ಬರುತ್ತೆ. ಇಲ್ಲಿ ಒಂದೇ ಬ್ಯಾಂಕಲ್ಲಿ ಇನ್ವೆಸ್ಟ್ ಮಾಡೋದು, ಎರಡು ಬ್ಯಾಂಕಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಯೂಶ್ವಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಬೆಸ್ಟ್ ವೇ ಏನು ಅಂತ ಅಂದರೆ, ಬಂಚ್ ಆಫ್ ಬ್ಯಾಂಕ್ಸ್ಗಳಲ್ಲಿ ಈಗ ಒಂದು ಹದಿನೈದೋ ಇಪ್ಪತ್ತೋ ಬ್ಯಾಂಕ್ಸ್ಗಳಲ್ಲಿ ಒಂದೇ ಸತಿಗೇನೆ ಇಮೋ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶಗಳಿದೆಯಾ? ಎಸ್, ಡೆಫಿನೆಟ್ಲಿ ಇವತ್ತಿನ ಮಟ್ಟಿಗಿದೆ. ಅದರಲ್ಲಿ ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು NIFTYBANK ಅಂತಕ್ಕಂತಹ ಇಂಡೆಕ್ಸ್ ಬರುತ್ತೆ. ಬೇಸಿಕಲಿ ಎಷ್ಟು ಬ್ಯಾಂಕ್ಗಳಿದೆ ಏನಿದೆ ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಈ ಇಂಡೆಕ್ಸನ್ನು ನಾವು ಅರ್ಥ ಮಾಡಿಕೊಂಡ್ರೆ ಇಂಡೆಕ್ಸ್ಗೆ ಸಂಬಂಧಪಟ್ಟ ಹಾಗೆ ಇನ್ವೆಸ್ಟ್ ಮಾಡ್ತಕ್ಕಂತಹ ಸುಮಾರು ಮ್ಯೂಚುವಲ್ ಫಂಡ್ಸ್ಗಳಿರ್ಬೋದು ಅಥವಾ ಇ ಟಿ ಎಫ್ಸ್ಗಳ ಅವೈಲಬಿಲಿಟಿ ಇದೆ. ಅದ್ರ ಬಗ್ಗೆ ನಾನು ಲಾಸ್ಟಲ್ಲಿ ಮಾತಾಡ್ತೀನಿ. ಬಟ್ ಇಂಡೆಕ್ಸ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಗಮನಿಸ್ತಾ ಇರ್ಬೋದು ನೀವು ಈ ಇಂಡೆಕ್ಸಲ್ಲಿ ಇವತ್ತಿನ ಮಟ್ಟಿಗೆ ನೋಡಿ, ಫಸ್ಟ್ ಲೆವೆಲಲ್ಲಿ H D F C Bank Limited, one of the biggest banks in India, twenty nine point three eight ಪರ್ಸೆಂಟೇಜ್ನಷ್ಟು weightage ಇದೆ. ಅಂದರೆ ನೂರು ರೂಪಾಯಿ ನೀವು ಇನ್ವೆಸ್ಟ್ ಮಾಡ್ತೀರಾ ಇಂಡೆಕ್ಸಲ್ಲಿ ಅಂತಂದರೆ ಇಪ್ಪತ್ತೊಂಬತ್ತು ರೂಪಾಯಿ ರಫ್ಲಿ ಅದು ಎಚ್ ಡಿ ಎಫ್ ಸಿ ಬ್ಯಾಂಕಿಗೆ ಹೋಗುತ್ತೆ. I C I C I Bank twenty four point five two percentage, State Bank of India ಹತ್ತು ಪರ್ಸೆಂಟೇಜ್, ಕೊಟೆಕ್ ಮಹೀಂದ್ರಾ ಬ್ಯಾಂಕಲ್ಲಿ ಒಂಬತ್ತು ಪರ್ಸೆಂಟೇಜ್. ಅಪ್ರಾಕ್ಸಿಮೇಟ್ಲಿ ಟಾಪ್ ಫೈವ್ ಬ್ಯಾಂಕ್ಸ್ಗಳಲ್ಲಿ ಮೆಜಾರಿಟಿ ಆಫ್ the amount ಹೊರಟೋಗ್ಬಿಡುತ್ತೆ. And ಮಿಕ್ಕಿರ್ತಕ್ಕಂಥದ್ದು Indus India bank ಇರ್ಬೋದು, Federal, Bank of Baroda, I D F C First, Canara ಬ್ಯಾಂಕಲ್ಲಿ ಸರ್ಟನ್ ಅಮೌಂಟ್ಸ್ಗಳು ಪುಷ್ ಆಗ್ತಾ ಇದೆ. ಸೊ ನೀವು ಸಮ್ಹೌ ನಿಫ್ಟಿ ಬ್ಯಾಂಕನ್ನು ಒಂದು ನಿಫ್ಟಿ ಬ್ಯಾಂಕನ್ನು ಪರ್ಚೇಸ್ ಮಾಡಿದ್ರೆ ಇಷ್ಟು ಬ್ಯಾಂಕ್ಸ್ಗಳಲ್ಲಿ ಒಂದೇ ಸತಿನೇ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶ ಮಾರ್ಕೆಟಲ್ಲಿ ಇವತ್ತಿನ ಮಟ್ಟಿಗಿದೆ. So I hope this is clear. Next ಬರ್ತಕ್ಕಂಥದ್ದು ಕ್ಯಾರೆಕ್ಟರಿಸ್ಟಿಕ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳೋಣ. ಸೊ ಬೇಸಿಕಲಿ NIFTYBANK ಅಂತಕ್ಕಂಥ ಈ ಇಂಡೆಕ್ಸ್ ಏನಿದೆಯೋ ಯಾವ ರೀತಿಯಾಗಿ ವರ್ಕ್ ಆಗಿದೆ ಲಾಸ್ಟ್ ವರ್ಷಗಳಲ್ಲಿ ಅಂತ ನೋಡ್ತೀವಿ ಅಂತಂದರೆ, ಗ್ರೋತಿನ ಪ್ರಕಾರ ಡೈರೆಕ್ಟ್ ಆಗಿ ನೋಡ್ತೀವಿ ಅಂತಂದರೆ ಟೋಟಲ್ ರಿಟರ್ನ್ ಹದಿನೆಂಟು ಪಾಯಿಂಟ್ ಎಂಟು ಏಳು ಪರ್ಸೆಂಟೇಜ್ನಷ್ಟು ವರ್ಷದಿಂದ ವರ್ಷಕ್ಕೆ ಕಂಪೌಂಡೆಡ್ ಗ್ರೋತನ್ನು ಕಂಡು ಬಂದಿದೆ. ಬಟ್ ಅಗೇನ್ ನಾನು ಆಲ್ರೆಡಿ ಹೇಳಿದೆ, ಸ್ಟಾಕ್ ಮಾರ್ಕೆಟಲ್ಲಿ ಆದಂತಹ ಬೂಮಿನ ಎಫೆಕ್ಟ್ ಒಂದು ಲೆವೆಲಲ್ಲಿ ಇಂಪ್ಯಾಕ್ಟ್ ಆಗಿತ್ತು ಬ್ಯಾಂಕಿಂಗಲ್ಲಿ. ಇನ್ಫ್ಯಾಕ್ಟ್ ಲಾಸ್ಟ್ ವರ್ಷ ಎಲ್ಲ banks ಗಳಿಗೆ ಬಹಳ ವರಿ ಇತ್ತು, ಡೆಪಾಸಿಟ್ಸೇ ಬರ್ತಿಲ್ಲ, ಏನು ಮಾಡೋದು ಅಂತಕ್ಕಂಥ ವರಿ ಇತ್ತು. ಅಪ್ರಾಕ್ಸಿಮೇಟ್ಲಿ ಟೆನ್ ಪಾಯಿಂಟ್ ನೈನ್ ಪರ್ಸೆಂಟೇಜ್ನಷ್ಟು ಡೀಸೆಂಟ್ ಗ್ರೋತನ್ನು ಲಾಸ್ಟ್ ಐದು ವರ್ಷದಲ್ಲಿ ಕಂಡಿರುತ್ತೆ in terms of the total returns, right? Statistics ಪ್ರಕಾರ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂತ ಹೇಳ್ತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ಎಷ್ಟು ಅಪ್ ಆ್ಯಂಡ್ ಡೌನ್ ಆಗಬಹುದಪ್ಪ ಈ ಒಂದು ಪರ್ಟಿಕ್ಯುಲರ್ ಇಂಡೆಕ್ಸ್ ಅನ್ನೋದನ್ನು ತೋರಿಸ್ಕೊಡುತ್ತೆ. ಸುಮಾರು ಜನ ಇನ್ವೆಸ್ಟರ್ಸ್ಗಳು ಇದನ್ನು ಗಮನಿಸಲ್ಲ, because this is very important. ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ, ನೀವು ಇವತ್ತು ಇನ್ವೆಸ್ಟ್ ಮಾಡ್ತಾ ಇರ್ಬೋದು, ಯಾವತ್ತೇ ಇನ್ವೆಸ್ಟ್ ಮಾಡಿದ್ರು ಕೂಡ ನಿಮ್ಮ ಇನ್ವೆಸ್ಟ್ಮೆಂಟಿಂದ ಒಂದೇ ಕಡೆಗೇ ಮೂವ್ ಆಗಲ್ಲ, ಮಾರ್ಕೆಟ್ ಮೇಲೇ ಮೂವ್ ಆಗಬೇಕು ಅಂತಿಲ್ಲ, ಕೆಳಗಡೆಗೂ ಮೂವ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸೊ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಏನು ಅಂತಂದರೆ ವಾಲಟಿಲಿಟಿ ಎಷ್ಟು ಏರುಪೇರು ಆಗಬಹುದು ಅನ್ನೋದನ್ನ ಸಿಂಪಲ್ ವೇದಲ್ಲಿ ನಮಗೆ ತೋರಿಸ್ಕೊಡುತ್ತೆ. ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಇಪ್ಪತ್ತೆಂಟು ಪರ್ಸೆಂಟೇಜ್ನಷ್ಟು ವೇರಿಯೇಷನ್ ಆಗಿದೆ ಇಂಡೆಕ್ಸಲ್ಲಿ. ಸಪೋಸ್ ನೀವು ಹಂಡ್ರೆಡ್ ರುಪೀಸ್ ಇನ್ವೆಸ್ಟ್ ಮಾಡಿದ್ರೆ ಮೂವತ್ತು ಪರ್ಸೆಂಟೇಜ್ ಮೇಲೂ ಹೋಗ್ಬೋದು, ಅಪ್ರಾಕ್ಸಿಮೇಟ್ ಆಗಿ ಹೇಳ್ತಾ ಇರೋದು, ಮೂವತ್ತು ಪರ್ಸೆಂಟೇಜ್ ಮೇಲೂ ಹೋಗ್ಬೋದು, ಮೂವತ್ತು ಪರ್ಸೆಂಟೇಜ್ ಕೆಳಗೂ ಹೋಗ್ಬೋದು. ಸೊ ನಾವು ಪ್ರಿಪೇರ್ ಆಗಬೇಕಾಗಿರ್ತಕ್ಕಂಥದ್ದು ಡೌನ್ಫಾಲ್ಗೆ. ಸೊ ಹಾಗಾಗಿ ಸ್ಟ್ಯಾಂಡರ್ಡ್ ಡಿವಿಯೇಷನ್ನ ಲೆಕ್ಕ ಇಟ್ಕೋಬೇಕಾಗುತ್ತೆ. ಐದು ವರ್ಷದ ಪ್ರಕಾರ ನೋಡ್ತೀವಿ ಅಂತಂದರೆ ಅರೌಂಡ್ ಇಪ್ಪತ್ತೈದು ಪರ್ಸೆಂಟೇಜ್ವರೆಗೂ ಕ್ಯಾ ಕ್ರ್ಯಾಶ್ ಆಗಿರ್ತಕ್ಕಂಥ ಪಾಸಿಬಿಲಿಟೀಸ್ಗಳು, ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಬಟ್ ಕ್ರ್ಯಾಶಿನ ಪ್ರಕಾರ ನೋಡ್ತೀವಿ ಅಂತಂದರೆ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟೇಜ್ನಷ್ಟು ಡೌನ್ಫಾಲು ಎನಿ ಟೈಮ್ ಆಗ್ತಕ್ಕಂತಹ ಪಾಸಿಬಿಲಿಟಿ ಇದರಲ್ಲಿರುತ್ತೆ. ಅದೇ ರೀತಿ ಮೂವತ್ತು, ನಲವತ್ತು, ಐವತ್ತು ಪರ್ಸೆಂಟೇಜ್ ಗ್ರೋತ್ ಆಗ್ತಕ್ಕಂಥ ಪಾಸಿಬಿಲಿಟಿನೂ ಇರುತ್ತೆ. ಬಟ್ ಅಗೇನ್ ಬ್ಯಾಂಕಿಂಗ್ ಸೆಕ್ಟರ್ ಆಗಿರೋದ್ರಿಂದ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಎಕನಾಮಿಕ್ ವ್ಯವಸ್ಥೆಯಲ್ಲಿ, ಅಷ್ಟು ಈಸಿಯಾಗಿ ಕ್ರ್ಯಾಶ್ ಆಗಲ್ಲ. ಒಂದು ಆ್ಯಂಗಲಲ್ಲಿ ನೋಡ್ತೀವಿ ಅಂತಂದರೆ ರಿಸ್ಕ್ ಎಕ್ಸ್ಟ್ರೀಮ್ಲಿ ಹೈ ಅಂತ ಇದರಲ್ಲಿ ಇರಲ್ಲ, ಮೀಡಿಯಂ ರಿಸ್ಕ್ ಬರುತ್ತೆ ಈ ರೀತಿಯಾದಂತಹ ಇಂಡೆಕ್ಸಲ್ಲಿ. ಸೊ ಇವಾಗ ನಿಫ್ಟಿ ಫಿಫ್ಟಿಗೆ ಹಾಗೆ ಬ್ಯಾಂಕ್ ನಿಫ್ಟಿಗೆ ಇರ್ತಕ್ಕಂಥ ಕಂಪ್ಯಾರಿಸನ್ ಯಾವ ರೀತಿಯಾಗಿ ಪರ್ಫಾರ್ಮ್ ಆಗಿದೆ ಅನ್ನೋದನ್ನ ನೋಡೋಣ. ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಎರಡೂ ಚಾರ್ಟನ್ನು ನಾನು ತೋರಿಸಿದ್ದೀನಿ ಕಂಪ್ಯಾರಿಸನ್ನಲ್ಲಿ. Last approximately two thousand twenty ಫೋರಿಂದ ನೋಡ್ತೀರಿ, ಕರ್ಸರ್ನ ಫಾಲೋ ಮಾಡಿ, ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಇಲ್ಲಿವರೆಗೂ ಅಂತಂದರೆ ಅರೌಂಡ್ ಹದಿಮೂರು ಪರ್ಸೆಂಟೇಜ್ನಷ್ಟು, ಕರ್ಸರ್ನ ಫಾಲೋ ಮಾಡಿ ಹದಿಮೂರು ಪರ್ಸೆಂಟೇಜ್ನಷ್ಟು ಗ್ರೋತು ನಿಫ್ಟಿಯಲ್ಲಿ ಕಂಡಿರ್ತೀವಿ ನಾವು, ಅಥವಾ ನಿಫ್ಟಿಯಲ್ಲಿ ಕೊಟ್ಟಿರುತ್ತೆ ರಿಟರ್ನ್ಸು. ವೆರಿನ್ BANKNIFTY ಹತ್ತು ಪರ್ಸೆಂಟೇಜ್ನಷ್ಟು, ಅರೌಂಡ್ ಹನ್ನೊಂದು ಪರ್ಸೆಂಟೇಜ್ನಷ್ಟು ರಿಟರ್ನನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಸಿಮಿಲರ್ಲಿ ಲಾಸ್ಟ್ ಒಂದು ಐದು ವರ್ಷದ ಡೇಟಾ ಪ್ರಕಾರ ನಾವು ನೋಡ್ತೀವಿ ಅಂತ ಅಂದರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಟೂ ತೌಸಂಡ್ ಟ್ವೆಂಟಿಯಿಂದನೇ ಅಂತ ಅನ್ಕೊಳ್ಳೋಣ. ಸೊ ಈ ಒಂದು ಪರ್ಟಿಕ್ಯುಲರ್ ಪೀರಿಯಡಿಂದ ಟೂ ತೌಸಂಡ್ ಟ್ವೆಂಟಿಯಿಂದ ಇಲ್ಲಿವರೆಗೂ ನಾವು ನೋಡ್ತೀವಿ ಅಂತಂದರೆ ಒನ್ ಏಯ್ಟಿ ಫೋರ್ ಪರ್ಸೆಂಟೇಜ್ನಷ್ಟು ರಿಟರ್ನನ್ನು BANKNIFTY ಕೊಟ್ಟಿರುತ್ತೆ. ಸೊ NIFTYBANK ಜಾಸ್ತಿನೇ ಪರ್ಫಾರ್ಮ್ ಆಗಿದೆ ಆ ಒಂದು ಕೇಸಲ್ಲಿ.
ಅರೌಂಡ್ ಒನ್ ಸೆವೆಂಟಿ ಪರ್ಸೆಂಟೇಜ್ನಷ್ಟು ಗ್ರೋತನ್ನು ನಿಫ್ಟಿ ಕೊಟ್ಟಿರುತ್ತೆ. ನಿಫ್ಟಿನ ಔಟರ್ ಪರ್ಫಾರ್ಮ್ ಆಗುತ್ತೆ. ಓವರ್ the long run ನಾವು ನೋಡ್ತೀವಿ ಅಂತಂದರೆ ಬ್ಯಾಂಕ್ ನಿಫ್ಟಿಲಿ ಜಾಸ್ತಿ ರಿಟರ್ನೇ ಬರ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. Because very importantly ಒಂದು ವಾಲಟಿಲಿಟಿ ಜಾಸ್ತಿ ಇದೆ, at the same time return ಕೂಡ ಜಾಸ್ತಿ ಇರತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಆ್ಯಂಡ್ ಇನ್ನೊಂದು ಕಡೆಯಿಂದ ಬ್ಯಾಂಕಿಂಗ್ ಸಿಸ್ಟಮ್ಸ್ ಆಗಿರೋದ್ರಿಂದ ಫಸ್ಟ್ ಲೆವೆಲ್ ಇಂಪ್ಯಾಕ್ಟ್, ಎಕನಾಮಿಕ್ ಇಂಪ್ಯಾಕ್ಟ್ಸ್ಗಳು ಬ್ಯಾಂಕ್ ಮೇಲೇ ಆಗುತ್ತೆ. ಸೊ ಹಾಗಾಗಿ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಎರಡೂ ಕಂಪ್ಯಾರಿಸನ್ ನಾವು ನೋಡ್ತೀವಿ ಅಂತಂದರೆ approximately two thousand ten two thousand ಫೋರ್ಟೀನಿಂದನೇ ಅನ್ಕೊಳ್ಳೋಣ. ಅಪ್ರಾಕ್ಸಿಮೇಟ್ಲಿ ಟೂ ತೌಸಂಡ್ ಫೋರ್ಟೀನಿಂದ ಟೂ ಸೆವೆಂಟಿ ಏಯ್ಟ್ ಪರ್ಸೆಂಟೇಜ್ನಷ್ಟು ಗ್ರೋತು, ಕರ್ಸರ್ನ ಫಾಲೋ ಮಾಡಿ, ಟೂ ಸೆವೆಂಟಿ ಏಯ್ಟ್ ಪರ್ಸೆಂಟೇಜ್ನಷ್ಟು ಗ್ರೋತು ನಿಫ್ಟಿ ಫಿಫ್ಟಿ ಕೊಟ್ಟಿದ್ದರೆ, BANKNIFTY ಬಂದು ಮುನ್ನೂರ ಐವತ್ತು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಈ ಒಂದು ಪೀರಿಯಡಲ್ಲಿ ಕೊಟ್ಟಿರುತ್ತೆ. ಸೊ ಹಾಗಾಗಿ it is one of the considerable index ಅಂತ ಹೇಳ್ಬೋದು. ನಾವು ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಲಿ ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲೊಂದು ಮುಖ್ಯವಾದಂಥ ಪಾಯಿಂಟ್ ನಾವು ಗಮನಿಸಬೇಕಾಗಿರೋದು ಏನು ಅಂತ ಅಂದರೆ ಬ್ಯಾಂಕ್ ನಿಫ್ಟಿಯ P E ratio. So basically ಈ ನಂಬರ್ ಕಡಿಮೆ ಇದ್ದಷ್ಟು ಒಳ್ಳೆಯದು. ಕಡಿಮೆ ಇದೆ ಅಂತಂದ್ರೆ ಏನರ್ಥ? ಅರ್ನಿಂಗ್ಸ್ಗಳು ಬೆಟರ್ ಆಗಿದೆ, ಬಟ್ ಪ್ರೈಸ್ ಸದ್ಯಕ್ಕೆ ನಡೀತಾ ಇರತಕ್ಕಂತಹ ಬೆಲೆ ಸಮಂಜಸವಾಗಿದೆ ಅನ್ನೋದನ್ನು ತೋರಿಸ್ಕೊಡುತ್ತೆ. ಸಿಂಪಲ್ ಆಗಿ ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ನೀವು ಡೀಟೇಲ್ಸ್ ಪ್ರಕಾರ ನೋಡ್ಬೋದು, ಕಳೆದ ಐದು ವರ್ಷದ ಪಿ ಇ ರೇಂಜನ್ನು ಇಲ್ಲಿ ನೋಡ್ತೀವಿ ಅಂತಂದರೆ ಆ್ಯಾವ್ರೇಜ್ ಎಷ್ಟಿದೆ ನೋಡ್ತಾ ಇರ್ಬೋದು, ಇಪ್ಪತ್ತು ಪಾಯಿಂಟ್ ಒಂಬತ್ತು ಎರಡು. ಬಟ್ ಸದ್ಯದ ಪಿ ಇ ಎಷ್ಟಿದೆ? ಹದಿನಾಲ್ಕು ಪಾಯಿಂಟ್ ಐದು ಏಳು. ಅಂದರೆ ಸದ್ಯಕ್ಕೆ ನಡೀತಾ ಇರತಕ್ಕಂತಹ ಬೆಲೆ ಸಮಂಜಸವಾಗಿದೆ comparing to last five years trading ರೇಂಜನ್ನು ನಾವು ನೋಡ್ತೀವಿ ಅಂತ ಅಂದರೆ ಬೆಟರ್ ವ್ಯಾಲ್ಯೂಯೇಷನಲ್ಲಿ ಟ್ರೇಡ್ ಆಗ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಇವಾಗ ಬರ್ತಕ್ಕಂತಹ ಪ್ರಶ್ನೆ, ಸರ್ NIFTYBANK ಇಂಡೆಕ್ಸ್ ಬಗ್ಗೆ ನಮಗೆ ಅರ್ಥ ಆಯಿತು, ಇದರಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡ್ಬೋದು ನಾವು, ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳೇನಿದೆ? ಎರಡು ರೀತಿಯಾಗಿ ಮೇಜರ್ ಆಗಿ ಇನ್ವೆಸ್ಟ್ ಮಾಡ್ಬೋದು ನೀವು. Since it is an index, index ಆಗಿರೋದ್ರಿಂದ ಮ್ಯೂಚುವಲ್ ಫಂಡ್ಸ್ಗಳು ಇದೆ. ಬಟ್ ನಾನು ಪ್ರೆಫರ್ ಮಾಡ್ತಕ್ಕಂಥದ್ದು ಇ ಟಿ ಎಫ್ಸ್ಗಳನ್ನು. Because ಒಂದು ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತೀವಿ ನಾವು, ಅಂದರೆ ನಮ್ಮ ಕಡೆಯಿಂದ ನಾವೇನು ಖರ್ಚು ವೆಚ್ಚಗಳನ್ನು ಕೊಡಬೇಕು ಫಂಡ್ಸ್ಗಳಿಗೆ ಅದು ಕಡಿಮೆ ಇರುತ್ತೆ. ಇನ್ನೊಂದು ಕಡೆಯಿಂದ ಆನ್ ಟೈಮ್ ಮಾರ್ಕೆಟ್ ಟೈಮ್ಗಳಲ್ಲೇ ನಾವು ಇಮಿಡಿಯೇಟ್ಲಿ ಪರ್ಚೇಸ್ ಮಾಡ್ಬೋದು. ಈಗ ಈಗ ನೋಡಿ, ಎಲೆಕ್ಷನ್ ಟೈಮಲ್ಲಿ ಅರೌಂಡ್ ಸಿಕ್ಸ್ ಸೆವೆನ್ ಪರ್ಸೆಂಟೇಜ್ನಷ್ಟು ಕ್ರ್ಯಾಶ್ ಆಗಿತ್ತು. ಎಂಡ್ ಆಫ್ the ಡೇವರೆಗೂ ವೇಟ್ ಮಾಡ್ಕೊಂಡು ಕುತ್ಕೋಬಾರ್ದು ಅಂತಕ್ಕಂಥ ಇಂಟೆನ್ಷನ್ ಇದ್ದರೆ ಇ ಟಿ ಎಫ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. etf ಬಗ್ಗೆ ಮತ್ತೆ ಡೀಟೇಲ್ ಆಗಿ ನಾನು ಮಾತಾಡೋಕೆ ಹೋಗಲ್ಲ, ಇದ್ರ ಬಗ್ಗೆ ಸಪ್ರೇಟ್ ಆಗಿ ನಾನು ವಿಡಿಯೋ ಕವರ್ ಮಾಡಿದ್ದೀನಿ, ಯಾವ ರೀತಿ etf ವರ್ಕ್ ಆಗುತ್ತೆ, etf ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು. ಆಸಕ್ತಿ ಇರ್ತಕ್ಕಂಥವ್ರು ಚೆಕ್ ಮಾಡ್ಬೋದು, ಅಥವಾ ಗೊತ್ತಿಲ್ಲ ಅಂತಂದರೆ ಡೆಫಿನೆಟ್ಲಿ ನೋಡಿ ಆ ವಿಡಿಯೋನ, ಲಿಂಕ್ ಡಿಸ್ಕ್ರಿಪ್ಷನ್ಲಿದೆ. So coming to the subject, ಇಲ್ಲಿ ಗಮನಿಸ್ತಾ ಇರಬಹುದು ನೀವು Nifty India E T F, Nippon India sorry Nippon India E T F Bank Bees ಅಂತ ಬರುತ್ತೆ. ಬೇಸಿಕಲಿ ಬೀಸ್ ಅಂತಕ್ಕಂಥದ್ದು ನಿಪ್ಪಾನ್ ಇಂಡಿಯಾ ಫಂಡ್ ಹೌಸಿಂದ ಆಫರ್ ಮಾಡ್ತಾ ಇರತಕ್ಕಂಥ ಇ ಟಿ ಎಫ್ಸ್ಗಳು. ಈ ಇ ಟಿ ಎಫ್ ಅಲ್ಲಿ ಯೂಶಲಿ ನಾನು ಇನ್ವೆಸ್ಟ್ ಮಾಡ್ತೀನಿ, but there is one more E T F, ಇದೇ ಸೇಮ್ ಇಂಡೆಕ್ಸಲ್ಲೇ ಇನ್ವೆಸ್ಟ್ ಮಾಡ್ತಕ್ಕಂಥ ಇನ್ನೊಂದು etf ಇದೆ, ಅದನ್ನು ತೋರಿಸ್ಬಿಡ್ತೀನಿ ಒಂದು ಸೆಕೆಂಡ್. ಎಸ್, ಅಗೇನ್ ಯಾವುದೇ ಪ್ರಮೋಷನ್ಸ್ ಅಲ್ಲ ಇಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು. ಇದು ಬೇಸಿಕಲಿ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಲ್ಲಿ ಅಂತಂದರೆ ಹೈಲಿ ಲಿಕ್ವಿಡ್, ಜಾಸ್ತಿ ಜನಗಳು ಅವೈಲೇಬಲ್ ಇರತಕ್ಕಂಥ ಒಂದು ಇ ಟಿ ಎಫ್ಸ್ಗಳಿದು ಅಂತ ಹೇಳ್ಬೋದು. ಬ್ಯಾಂಕ್ ಬೀಸ್ ಯೂಶುವಲಿ ನಾನು ಇನ್ವೆಸ್ಟ್ ಮಾಡ್ತಾ ಇರ್ತೀನಿ, ಹಾಗೆ ವಾಟ್ಸಪ್ ಕಮ್ಯುನಿಟಿಲೂ ಕೂಡ ಶೇರ್ ಮಾಡ್ತಾ ಇರ್ತೀನಿ ಯಾವಾಗೆಲ್ಲ ನಾನು ಇನ್ವೆಸ್ಟ್ ಮಾಡ್ತೀನೋ ಆ ಒಂದು ವಿಚಾರವಾಗಿ. ಗಮನಿಸ್ತಾ ಇರ್ಬೋದು, ಲಾಸ್ಟ್ ಒಂದು ವರ್ಷದಲ್ಲಿ ಹದಿನೈದು ಪರ್ಸೆಂಟೇಜ್ನಷ್ಟು ಗ್ರೋತನ್ನು, ನೆಟ್ ಟು ನೆಟ್ ಗ್ರೋತನ್ನು ಈ ಒಂದು ಪರ್ಟಿಕ್ಯುಲರ್ E T F ತಂದು ಕೊಟ್ಟಿರುತ್ತೆ ಹೂಡಿಕೆ ಹೂಡಿಕೆದಾರರಿಗೆ. ಲಾಸ್ಟ್ ಒಂದು ತಿಂಗಳಲ್ಲಿ ಎರಡು ಪಾಯಿಂಟ್ ಎರಡು ಒಂದು ಪರ್ಸೆಂಟೇಜ್ ವೇರಿಯೇಷನ್ಸಲ್ಲಿ ವರ್ಕ್ ಆಗ್ತಾ ಇರತಕ್ಕಂಥದ್ದು. ಆ್ಯಂಡ್ ಸದ್ಯದ ಮಟ್ಟಿಗೆ real time N A V basically ಇವಾಗ ನಡೀತಾ ಇರತಕ್ಕಂತಹ ಬೆಲೆ ಏನಿದೆಯೋ ಐನೂರ ಐವತ್ತು ರೂಪಾಯಿ ನಡೀತಾ ಇದೆ. ಐನೂರ ಐವತ್ತು ರೂಪಾಯಿ ಮಿನಿಮಮ್ ನಿಮ್ಮ ಹತ್ರ ಇರಬೇಕು ಈ ಪರ್ಟಿಕ್ಯುಲರ್ NIFTYBANK ಬೀಸನ್ನು ನೀವು ಪರ್ಚೇಸ್ ಮಾಡಬೇಕು ಅಂತಂದರೆ. ವೆರಿ ಇನ್ನೊಂದು bank I E T F ಅಂತ ಇದೆ. ಸೊ ಇದನ್ನು ಕೂಡ ನೀವು ಚೆಕ್ ಮಾಡ್ಬೋದು ಒಂದ್ಸತಿ. ಸರ್ ಇಂಟ್ರೆಸ್ಟಿಂಗ್ಲಿ ಐವತ್ನಾಲ್ಕು ರೂಪಾಯಿಲಿ ಈ ಒಂದು ಪರ್ಟಿಕ್ಯುಲರ್ ಎನ್ ಎ ವಿ ನಡೀತಾ ಇರತಕ್ಕಂಥದ್ದು. ಐವತ್ನಾಲ್ಕು ರೂಪಾಯಿಗೆ ನೀವು ಸೇಮ್ ನಿಫ್ಟಿ ಬ್ಯಾಂಕನ್ನು ಪರ್ಚೇಸ್ ಮಾಡ್ಬೋದು. ಸಿಂಬಲ್ ಬಂದು bank I E T F ಅಂತ ಇದೆ, ಇಲ್ಲಿ ಗಮನಿಸ್ತಾ ಇರ್ಬೋದು bank I E T F ಅಂತ. ನೀವು ಯಾವುದೇ demat and trading account use ಮಾಡ್ತಾ ಇರಲಿ, ಈ ಒಂದು ಸಿಂಬಲನ್ನು ಕೊಟ್ಟರೆ, ಸರ್ಚ್ ಕೊಟ್ಟರೆ ನಿಮಗೆ ಈಸಿಲಿ ಈ ಒಂದು ಇ ಟಿ ಎಫ್ ಅನ್ನು ಎಕ್ಸೆಸ್ ಮಾಡ್ಬೋದು. ಒಂದ್ಸತಿ ನಾನು ತೋರಿಸ್ತೀನಿ ಪ್ರಾಕ್ಟಿಕಲಿ ಯಾವ ರೀತಿಯಾಗಿ ಎಕ್ಸೆಸ್ ಮಾಡ್ಬೋದು ನೀವು ಅಂತ. ಸದ್ಯಕ್ಕೆ ಎರಡು ಸಾವಿರದ ಒಂಬೈನೂರ ಇಪ್ಪತ್ತು ಕೋಟಿಗಳಷ್ಟು ಅಮೌಂಟನ್ನು ಈ ಒಂದು ಫಂಡ್ ಮ್ಯಾನೇಜ್ ಮಾಡ್ತಾ ಇದೆ. ಎಕ್ಸ್ಪೆನ್ಸ್ ರೇಷಿಯೋ ನಿಮ್ಮ ಕಡೆಯಿಂದ ಸರ್ಟನ್ ಅಮೌಂಟನ್ನು ಕೊಡಬೇಕಾಗತ್ತೆ ಫಂಡನ್ನು ಮ್ಯಾನೇಜ್ ಮಾಡ್ತಕ್ಕಂಥವ್ರಿಗೆ. ಪಾಯಿಂಟ್ ಒನ್ ಫೈವ್ ಪರ್ಸೆಂಟೇಜ್ ಇದರಲ್ಲಿರುತ್ತೆ. ಬ್ಯಾಂಕ್ ಬಿಯಲ್ಲಿ ಪಾಯಿಂಟ್ ಒನ್ ನೈನ್ ಪರ್ಸೆಂಟೇಜ್ ಇದೆ. And very importantly tracking error ಅಂತ ಹೇಳ್ತಾರೆ ಇ ಟಿ ಎಫ್ಗಳಲ್ಲಿ. ಇಂಡೆಕ್ಸ್ಗೂ ಈ ಇ ಟಿ ಎಫ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಮಾನಿಟರ್ ಮಾಡ್ತಾ ಇರೋದ್ರಲ್ಲಿ. ಈಗ BANKNIFTY ಅಥವಾ ನಿಫ್ಟಿ ಬ್ಯಾಂಕ್ ಒಂದು ಪರ್ಸೆಂಟ್ ಮೇಲೆ ಹೋಗಿದೆ, ಇದು I point five percent ಮಾತ್ರ ಮೇಲೆ ಹೋಗಿದೆ. ಆ ರೀತಿಯಾಗಿ ಆಗಬಾರ್ದು, ಎರಡು ಈಕ್ವಲ್ ಆಗೇ ಮೂವ್ ಆಗ್ತಾ ಇರಬೇಕು. ಎಷ್ಟು ಎಫಿಷಿಯೆಂಟ್ ಆಗಿದೆ ಈ ಇ ಟಿ ಎಫ್ ಅನ್ನೋದನ್ನು ಇಂಡಿಕೇಟ್ ಮಾಡುತ್ತೆ. Zero point zero six percentage tracking error, ತುಂಬ ಕಡಿಮೆ ಟ್ರ್ಯಾಕಿಂಗ್ ಎರರ್ ಇದರಲ್ಲಿದೆ ಅಂತ ಹೇಳ್ಬೋದು. Similarly bank B's point zero seven percentage ಇದೆ. In either of the cases I C I C I Prudential Nifty bank E T F ಏನಿದೆಯೋ, bank I E T F ಅಂತಕ್ಕಂಥ ಇ ಟಿ ಎಫ್ ಬೆಟರ್ ಆಗಿ ಕಾಣಿಸ್ತಾ ಇದೆ ಈ ಒಂದು ವಿಚಾರದಲ್ಲಿ. Because ಕಡಿಮೆ ಬೆಲೆಯಲ್ಲಿ ನಡೀತಾ ಇದೆ. ಐವತ್ನಾಲ್ಕು ರೂಪಾಯಿ ಬೆಲೆಯಲ್ಲಿ ನೀವು ಈಸಿಯಾಗಿ ಒಂದು ನಿಫ್ಟಿ ಬ್ಯಾಂಕನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ point one five percentage expense ratio, point zero six percentage tracking error ಇದರದಾಗಿರುತ್ತೆ. So ನಿಮ್ಮ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟನ್ನು ನಿಮ್ಮ ಹತ್ರ ಇದೆ ಅಂತ ಅಂದರೆ bank I E T F ಅಂತ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಿದ ತಕ್ಷಣ ಶೇರಿನ ಥರ ನಿಮಗೆ ಸಿಗುತ್ತೆ. ಆ ಶೇರ್ನ ನೀವು ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. Moral of the video is very simple. Understanding ಪ್ರಕಾರ ನೋಡ್ತೀವಿ ಅಂತಂದರೆ ಬ್ಯಾಂಕ್ಸ್ಗಳು ತುಂಬಾನೇ ಒಂದು ಮೇಜರ್ ರೋಲ್ನ ಎಕನಾಮಿಕ್ ಲೆವೆಲಲ್ಲಿ ಪ್ಲೇ ಮಾಡುತ್ತೆ. ಬಟ್ ಒಂದೇ ಬ್ಯಾಂಕಲ್ಲೇ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮಲ್ಟಿಪಲ್ ಬ್ಯಾಂಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶವನ್ನು ನಿಫ್ಟಿ ಬ್ಯಾಂಕ್ ಅಂತಕ್ಕಂಥ ಇಂಡೆಕ್ಸ್ ನಮ್ಗೆ ತಂದು ಕೊಡುತ್ತೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇ ಟಿ ಎಫ್ಸ್ಗಳು ಯಾವುದು, ಯಾವ ರೀತಿ ಇನ್ವೆಸ್ಟ್ ಮಾಡ್ಬೋದು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಸದ್ಯದ ಕಂಡೀಷನ್ಗೆ ಇರ್ತಕ್ಕಂಥ ಡೀಟೇಲ್ಸ್ಗಳನ್ನೆಲ್ಲ ತಿಳ್ಕೊಂಡಿದ್ದೀವಿ. ನಿಮ್ಗೆ ಏನಾದ್ರು ಪ್ರಶ್ನೆಗಳು, ಡೌಟ್ಸ್ಗಳು ಅಥವಾ ಏನಾದರೂ ಸಲಹೆಗಳಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬ್ಲಿಂಕ್ ಎಕ್ಸಿನ ಲಿಂಕು ಏನಿದೆಯೋ ಅದು ಡಿಸ್ಕ್ರಿಪ್ಷನ್ ಇರುತ್ತೆ. ಇನ್ ಕೇಸ್ ಆಸಕ್ತಿ ನಿಮಗಿದೆ ಅಂತಂದ್ರೆ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟನ್ನು ಓಪನ್ ಮಾಡಿಸ್ಕೊಳ್ಬೋದು ಆಸಕ್ತಿ ಇರ್ತಕ್ಕಂಥವ್ರು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಬೈಸೆಲ್ ರೆಕಮೆಂಡೇಶನ್ಸ್ ಅಲ್ಲ. ಯಾವುದೇ ಹೂಡಿಕೆಯನ್ನು ಮಾಡೋದಕ್ಕಿಂತ ಮುಂಚೆ ಪ್ರಾಪರ್ ಆಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕದ್ದು, because investment decisions are subject to market risk. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.